ನೀವು ನಿಮ್ಮನ್ನು ಎಷ್ಟು ಕುಗ್ಗಿಸ್ತಾರೋ ಅಷ್ಟು ಹಿಗ್ಗುವಂಥ ವ್ಯಕ್ತಿ, ಮತ್ತೆ ಮತ್ತೆ ಎದ್ದು ನಿಲ್ಲುವಂಥ ವ್ಯಕ್ತಿ. ನಾವು ಗಮನಿಸಿದ್ವಿ, ಯಾರು ಏನೇ ಅಂದರೂ ಕೂಡ ನಾನು ಇರೋದೇ ಹಿಂಗೆ ಅಂತೇಳಿ ಬಿಗ್ ಬಾಸ್ ಮನೇಲಿ ಕೂಡ ಕೆಲವರು ಆಟನೇ ಆಡಲಿಲ್ಲ, ಅವ್ರು ಏನೂ ಆಡಲಿಲ್ಲ, ಸುಮ್ಮನಿರ್ತಿದ್ರು. ಹೀಗೆಲ್ಲ ಹಲವಾರು ರೀತಿಯಲ್ಲಿ ಬಂದರೂ ಕೂಡ ಇಲ್ಲ ನಾನು ಇರೋದೇ ಹೀಗೆ ಅಂತ. ಬಟ್ ಜನ ಉತ್ತರ ಕೊಡ್ತಾಯಿದ್ರು. ಸುಮ್ಮನೆ ಆಟ ಆಡೋದು ಯಾರು ಕೂಡ ಒಳಗೆ ಇರಿಸ್ಕೊಳ್ಳಲ್ಲ, ಇವನ್ ಬಿಗ್ ಬಾಸ್ ಟೀಮ್ ಕೂಡ. ಆಡಿಲ್ಲ ಆಡಿಲ್ಲ ಅಂತ ಕೊನೆ ತನಕ ಹೇಳ್ಕೊಂಡು ಬಂದವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಈಗ?
ಮೇಡಮ್, ಅದಕ್ಕೆ ಅಲ್ಲೇ ಒಳಗೇನೆ ಉತ್ತರ ಕೊಟ್ಬಿಟ್ರು ಅವರೇನೆ.
ಕೊಟ್ಟಿದ್ದೀರಾ?
ಇಲ್ಲ, ಅವರು ಕೊಟ್ಬಿಟ್ರು.
ಅವ್ರು
ಇಲ್ಲ, ನಾವು ಹೇಳ್ತಾ ಇದ್ರಿ ವರ್ತೂರವ್ರು ಆಡಿಲ್ಲ ಆಡಿಲ್ಲ ಅಂತ ಅಂದಾಗ ನಾನು ಒಂದು ಎಕ್ಸಾಂಪಲ್ ಕೊಟ್ಟಿದ್ದೆ. ಒಂದು ಬಿರಿಯಾನಿ ಕುಕ್ ಮಾಡ್ತೀರಿ, ಉಪ್ಪಿನ ಪಾತ್ರ ಎಷ್ಟು ಅಂದರೆ ಎಷ್ಟು ಹೇಳ್ತೀರಾ?
ಮೇನ್ ಅದೇ,
ಅಕ್ಕಿ ಪಾತ್ರ ಎಷ್ಟು ಅಂತ ಹೇಳ್ತೀರಾ?
ಅದು ಮೇನ್,
ಚಿಕನ್ ಪಾತ್ರ ಅಲ್ವಾ?
ಅದು ಇಂಪಾರ್ಟೆಂಟ್.
ಅದು ಟೋಟಲಾಗಿ ಆಗಿದ್ದು ಬಿರಿಯಾನಿ. ಹಂಗೆ ಬಿಗ್ ಬಾಸು, ಅದರಲ್ಲಿ ಯಾರ್ಯಾರ ಪಾತ್ರ ಏನೇನೋ ಅವಶ್ಯಕತೆ ಇದ್ದಂಗೆ ಅವ್ರವ್ರದ್ದು ಹಾಕ್ಕೊಳ್ರಿ, ಅದನ್ನು ನಾನು ಮಾಡಿದ್ದೀನಿ.
ಓಕೆ ಸರ್, ಈಗ ನೀವು ಆಟ ಆಡ್ತಿರುವಂಥ ಸಂದರ್ಭದಲ್ಲಿ ಏಕಾಏಕಿ ನೀವು ಕಾಣೆ ಆಗ್ತೀರಾ, ಹೊರಗೆ ಬರ್ತೀರಾ. ಹೊರಗೆ ಬಂದರೆ ಇಡೀ ಕರ್ನಾಟಕದಲ್ಲಿ ನಿಮ್ಮದೇ ಸುದ್ದಿ. ಆ ಸಂದರ್ಭವನ್ನು ನೀವು ಎದುರಿಸಿದ್ದು ಹೇಗೆ ಸರ್? ಅದು ಆ ನೋವು ಅಂದರೆ ಆ ಟೈಮಲ್ಲಿ ನೀವು ಗಟ್ಟಿಯಾಗಿ ನಿಲ್ಲಬೇಕು, ನಿಂತು ನೀವು ಎದುರಿಸಿ ಮತ್ತೆ ಬಿಗ್ ಬಾಸ್ ಮನೇಲಿ ಹೋಗಿ ಎಲ್ಲೂ ಏನೂ ಆಗಲಿಲ್ಲ ಅನ್ನೋ ಥರ ಹೆಂಗಿದ್ರಿ ಸರ್? ಅದು ಹೇಗೆ ಸಾಧ್ಯ ಆಯಿತು ಅಂತ ಹೇಳಿ.
ನೀವು ಆವಾಗಲೇ ಕೇಳಿದ ಪ್ರಶ್ನೆಯಲ್ಲೇ ಈಗ ಕೇಳೋ ಪ್ರಶ್ನೆಗೆ ಉತ್ತರ ಐತೆ. ತಾಯಿ, ನಮ್ಮ ತಾಯಿನೇ.
ತಾಯಿ.
ನಾನು ಒಳಗಡೆ ಅಲ್ಲಿ ನನ್ನ ಕರ್ಕೊಂಡು ಹೋಗ್ಬಿಟ್ಟು ಅವಾಗ ನಮ್ಮ ತಾಯಿ ಗೊತ್ತಾಗ್ಬಿಟ್ರೆ ಏನು ನೋವು ತಿನ್ಬಿಡ್ತಾರೋ ಅಂತ ನಾನು ನನ್ನ ಮಗನ ಅದು ತಿಳಿದವಾಗ ನಮ್ಮ ತಾಯಿ ತುಂಬ ಹತ್ರಂತೆ. ಹಂಗೆ ನಮ್ಮ ಬಾಂಡಿಂಗ್ ಮೇಡಮ್. ನಮ್ಮ ತಾಯಿ ಯಾವತ್ತೂ ನಾನು ಶ್ರೇಯಸ್ಸನ್ನೇ ಕೋರೋದು. ನಾನು ನಮ್ಮ ತಾಯಿಗೆ ಆರೋಗ್ಯ ಒಂದು ಕೋರ್ತೀನಿ. ಯಾಕಂತಂದರೆ ನಮ್ಮ ತಾಯಿ ಎಲ್ಲನೂ ಬಿಟ್ಕೊಟ್ಕೊಂಡೇ ಬಂದಿದ್ದು. ಇವತ್ತು ಅವ್ರಿಗೆ ಏನು ಬೇಕೋ ಮಾಡಮ್ಮ ತಿನ್ನಮ್ಮ ಅಂದ್ರೆ ವಯಸ್ಸೆಲ್ಲಪ್ಪ ಐತೆ, ನೀನು ಚೆನ್ನಾಗಿರಪ್ಪ, ನೀನು ಚೆನ್ನಾಗಿರು, ನೀನು ಚೆನ್ನಾಗಿರು ಅನ್ನೋದೇ ನಮ್ಮ ತಾಯಿ. ನಮ್ಮ ತಾಯಿ ವಿಚಾರ ಅಂತ ಬಂದವಾಗ ಮೇಡಮ್, ಯಾರೇ ಬಂದ್ರೂ ಏನು ಕೊಡ್ಬೇಕು ನಾನು ಅದೇ ಕೊಡೋದು. ಕೆಲವೊಂದು ಮಾಧ್ಯಮಗಳಲ್ಲಿ ಈ ನೀವು ಕೇಳಿರೋ ಪ್ರಶ್ನೆ ಎಷ್ಟೋ ಪ್ರಶ್ನೆಗಳು ಅವ್ರು ಕೇಳೋದಕ್ಕೆ ಉತ್ತರ ಅಂತೂ ಪಕ್ಕ ಸಿಕ್ಕಿರ್ತೈತೆ ಆತ್ಮಸಾಕ್ಷಿಯಾಗಿ. ಅದನ್ನು ಮೀರಿ ಈ ಏನಂತೀರ, ಕೆಲವರು ಇರ್ತಾರಲ್ಲ, ಕೆಣಕಿದ್ರೇನೇ ನನಗೆ ಸಮಾಧಾನ ಅನ್ನೋರಿಗೆ ಇನ್ನು ಪ್ರಶ್ನೆಗಳು ಉಳ್ದಿರ್ತೈತೆ ಅಂತ ಅನ್ಕೊತೀನಿ. ಕರ್ನಾಟಕದ ಜನತೆಗೂ ಉತ್ತರ ಸಿಕ್ಕೈತೆ. ನನಗೆ ನನ್ನ ಜೀವನದಲ್ಲಿ ನನ್ನ ತಾಯಿ ಪಾತ್ರ ಇಲ್ಲ ಅಂತಂದರೆ varthur santhoshೇ ಇಲ್ಲ ಅನ್ನೋ ಅರ್ಥ. ಬಸಪ್ಪನು ಆ ಸೇವೆ ಮಾಡೋಕ್ಕೆ ಬಿಡೋದೈತಲ್ಲ, ಬಂದು ಓರಿ ಆದ್ಬಿಟ್ಟಾಗ ನಮ್ಮ ಮನೆಯವರು, ನಮ್ಮ ಫ್ಯಾಮಿಲಿ, ನಮ್ಮ ಊರವ್ರೆಲ್ಲ ಬಂದು ಹೇಳಿದ್ರು, ಬೇಡ ನಿನ್ನ ಮಗನ್ಕಿದ್ದು ಬೇಡ, ಅವನು ಒಂದು ಆಫೀಸ್ ಮಾಡಿಕೊಡ್ತೀರ, ಅದ್ರಲ್ಲಿ ಕುತ್ಕೊಂಡಿದ್ದು ಎದ್ದು ಬರಲಿ, ದನಕ್ಕೆ ಹೋಗೋದು ಬೇಡ ಅಂದರು. ನನ್ನ ಕೇಳಿದ್ರು, ಅಮ್ಮ ಬೇಕಾಗಿದ್ದರೆ ನಾನು ಸತ್ತೋತೀನಿ, ನನ್ಗೆ ಹಂಗಿರೋ ಬದುಕಕ್ಕೆ ನನಗೆ ಇಷ್ಟ ಇಲ್ಲ ಅಂದೆ. ನನ್ನ ಮಗನ ಏನು ಹೇಳ್ತಾನೋ ಅದೇ. ಮೊನ್ನೆ ಇವಾಗ ಮೀಡಿಯಾ ಯಾರಾದರೂ ಕೇಳಕ್ಕೆ ಬಂದರು ಅವ್ರು ಹೇಳೋದು, ನನ್ನ ಮಗನ ಏನು ಹೇಳಿದ್ರೆ ಅದೇ, ನನ್ನ ಮಗನ ಏನು ಹೇಳಿದ್ರೆ ಅದೇ ಅಂತ. ನನ್ನನ್ನು ಅಷ್ಟು ಸಪೋರ್ಟ್ ಮಾಡ್ಕೊಂಬಂದಿದ್ದಕ್ಕೆ ಇವತ್ತು varthur santhosh. ನಮ್ಮ ತಾಯಿ ವಿಚಾರ ಅಂತ ಬಂದವಾಗ ಏನಾದರೂ ಇಲ್ದಿರ ಇರೋದು ಇಲ್ಲ ಬೇರೆ ಏನಾದರೂ ಅಂತ ಬಂದರೆ ಮೇಡಮ್, ನಾನು ಅದನ್ನು ಸಹಿಸಲ್ಲ, ಅದ್ರನ್ನ ಏನು ಕೊಡ್ಬೇಕು ಕೊಡ್ತೀನಿ. ಆ ತಾಯಿ ಅನ್ನೋ ದೇವರು ನನ್ನ ಇವತ್ತು ಇಲ್ಲೋರ್ಗೂ ಬಂದಿರೋದು, ಭಗವಂತನ ಕೈ ಹಿಡ್ದಿರೋದು.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.